ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 78. ರತ್ನಿ ಸಿದ್ಧಾರ್ಥ್ನನ್ನು ನೋಡಿದ ತಕ್ಷಣ ತಾನು ಗರ್ಭಿಣಿ ಎನ್ನುವುದನ್ನು ಮರೆತು ತನ್ನ ಅಣ್ಣನ ಬಳಿ ಓಡಿ ಬರುತ್ತಾಳೆ. ಅವಳು ಓಡಿ ಬರುವುದನ್ನು ನೋಡಿ ಸಿದ್ಧಾರ್ಥ್ ಮತ್ತು ಬದ್ರಿ ಆತಂಕದಿಂದ ಅವಳ ಬಳಿ ಓಡಲು ಶುರು ಮಾಡುತ್ತಾರೆ. ರತ್ನಿ ಸಿದ್ಧಾರ್ಥ್ನನ್ನು ತಬ್ಬಿ, ಅಣ್ಣ, ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ, ನೀನು ಎಷ್ಟು ನೆನಪಾಗುತ್ತಿದ್ದೆ ಗೊತ್ತಾ ಎಂದು ಹೇಳಿ ಅವನನ್ನು ಪುಟ್ಟ ಮಗುವಿನ ರೀತಿ ಬಳಸಿ ಖುಷಿಪಡುತ್ತಾಳೆ. ಸಿದ್ಧಾರ್ಥ್ ಕೂಡ ರತ್ನಿಯನ್ನು ತಬ್ಬಿ ಪ್ರೀತಿಯಿಂದ ಹಣೆಗೆ ಮುತ್ತು ನೀಡಿ, ರತ್ನಿ ಪುಟ್ಟ, ಆಗ ಓಡಿ ಬರುವುದು ನನಗೆ ಎಷ್ಟು ಭಯವಾಯಿತು ಗೊತ್ತಾ? ಈಗ ನೀನು ಗರ್ಭಿಣಿ, ಹುಷಾರಾಗಿರಬೇಕು ಪುಟ್ಟ ಎನ್ನುತ್ತಾನೆ. ಆದರೆ ರತ್ನಿಗೆ ಸಿದ್ಧಾರ್ಥ್ ಮಾತಿನ ಕಡೆ ಗಮನನೇ ಇಲ್ಲ. ಎಷ್ಟೋ ದಿನವಾದ ಮೇಲೆ ತನ್ನ ಅಣ್ಣನನ್ನು ನೋಡಿದ ಖುಷಿ ಅವಳಿಗೆ. ರತ್ನಿ ಮತ್ತೆ ಏನೋ ಮಾತನಾಡಬೇಕು ಅಷ್ಟರಲ್ಲಿಯೇ ಬದ್ರಿ ಅವರಿಬ್ಬರ ಬಳಿ ಬರುತ್ತಾನೆ. ಅವರಿಬ್ಬರ ಬಳಿ ಬಂದ ಬದ್ರಿ ರತ್ನಿಯನ್ನೇ ಕೋಪದಿಂದ ದುರುಗುಟ್ಟಿ ನೋಡುತ್ತಿರುತ್ತಾನೆ. ಅದನ್ನು ಗಮನಿಸಿದ ರತ್ನಿ, ಇವನಿಗೇನಾಯಿತು, ನನ್ನನ್ನು ಯಾಕೆ ಈ ರೀತಿ ನೋಡುತ್ತಿದ್ದಾನೆ ಎಂದು ತನ್ನ ಅಣ್ಣನ ತೋಳಿನಲ್ಲಿಯೇ ಬದ್ರಿಯನ್ನು ನೋಡುತ್ತಾ ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ ರತ್ನಿ. ರತ್ನಿ, ನಿನಗೇನು ತಲೆ ಕೆಟ್ಟಿದೆಯಾ? ನಿನಗೆ ಎಷ್ಟು ಸಾರಿ ಹೇಳಿದರೂ ನಿನ್ನ ಬುದ್ಧಿ ಮಾತ್ರ ಬಿಡುವುದಿಲ್ಲ ಅಲ್ಲವಾ? ಈಗ ನೀನು ಒಬ್ಬಳಲ್ಲ ಇಬ್ಬರು, ಇನ್ನು ಮುಂದೆ ನೀನು ತುಂಬ ಹುಷಾರಾಗಿರಬೇಕು, ನಿಧಾನವಾಗಿ ನಡೆಯಬೇಕು ಎಂದು ಎಷ್ಟು ಸಾರಿ ಹೇಳಿದ್ದೇನೆ. ಆದರೆ ನನ್ನ ಮಾತು ನಿನ್ನ ಕಿವಿಗೆ ಹೋಗುವುದೇ ಇಲ್ಲ ಅಲ್ಲವಾ? ನೀನು ಓಡಿ ಬರುವ ಅವಶ್ಯಕತೆ ಇತ್ತಾ? ನಿನ್ನ ಅಣ್ಣ ನಿನ್ನನ್ನು ನೋಡುವ ಸಲುವಾಗಿಯೇ ರಾತ್ರೋರಾತ್ರಿ ಎಲ್ಲರನ್ನು ಕರೆದುಕೊಂಡು ಬಂದಿದ್ದಾನೆ. ಅವನು ನಿನ್ನನ್ನು ನೋಡದೆ ಅವನೆಲ್ಲಿಗೂ ಹೋಗುವುದಿಲ್ಲ ಎನ್ನುತ್ತಾನೆ ಬದ್ರಿ. ಈಗ ರತ್ನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಬದ್ರಿಯನ್ನೇ ನೋಡುತ್ತಾ, ತಪ್ಪಾಯಿತು ಬದ್ರಿ, ಅಣ್ಣನನ್ನು ನೋಡಿದ ಖುಷಿಗೆ ಓಡಿ ಬಂದು ಬಿಟ್ಟೆ, ನೀನೇನು ಭಯಪಡಬೇಡ, ನನಗೇನೂ ಆಗಿಲ್ಲ, ನೋಡು ನಾನು ಚೆನ್ನಾಗಿದ್ದೇನೆ ಎಂದು ಸಿದ್ಧಾರ್ಥ್ ತೋಳಿನಿಂದ ಹೊರಗೆ ಬಂದು ಒಂದು ಸುತ್ತು ಸುತ್ತಿ ಬದ್ರಿಗೆ ನಾನು ಚೆನ್ನಾಗಿದ್ದೇನೆ ಎಂದು ತನ್ನನ್ನು ತಾನು ತೋರಿಸಿಕೊಳ್ಳುತ್ತಾಳೆ ರತ್ನಿ. ಬದ್ರಿ ಮತ್ತೆ ಏನೋ ಹೇಳಬೇಕು ಎಂದು ಬಾಯಿ ತೆರೆಯುವ ಮುನ್ನವೇ ಸಿದ್ಧಾರ್ಥ್, ಬದ್ರಿ ಸಾಕು ಬಿಡೋ, ಏನೋ ಖುಷಿಯಲ್ಲಿ ಹಾಗೆ ಮಾಡಿಬಿಟ್ಟಳು ಅಂದಳಲ್ಲ, ಅದನ್ನೇ ಇಟ್ಟುಕೊಂಡು ನೀನು ನನ್ನ ತಂಗಿಯನ್ನು ಬೈಯಬೇಡ ಎಂದು ತನ್ನ ತಂಗಿಯನ್ನು ಮತ್ತೆ ಬಳಸಿ, ರತ್ನಿ ಪುಟ್ಟ, ಬದ್ರಿ ಹೇಳುತ್ತಿರುವುದು ನಿನ್ನ ಒಳ್ಳೆಯದಕ್ಕೋಸ್ಕರ. ಈಗ ನೀನು ಒಬ್ಬಳಲ್ಲ, ನಿನ್ನ ಹೊಟ್ಟೆಯಲ್ಲಿ ಪುಟ್ಟ ಪಾಪು ಕೂಡ ಇದೆ.
ಇನ್ನು ಮುಂದೆ ನೀನು ತುಂಬ ಹುಷಾರಾಗಿರಬೇಕು ಪುಟ್ಟ ಎಂದು ತನ್ನ ತಂಗಿಯ ತಲೆ ಸವರಿ ಹೇಳುತ್ತಾನೆ ಸಿದ್ಧಾರ್ಥ್.
ಬದ್ರಿ ರತ್ನಿಯನ್ನೇ ದುರುಗುಟ್ಟಿ ನೋಡುತ್ತಾ ಮತ್ತೇನೂ ಹೇಳದೆ ಸುಮ್ಮನಾಗಿ ಬಿಡುತ್ತಾನೆ. ಅಷ್ಟರಲ್ಲೇ ಮೋಹನ್ರವರು, ಗಿರಿಜಾರವರು, ಚಂಚಲ, ರಮೇಶ್, ಅಂಜಲಿ, ಕಮಲಮ್ಮ ಎಲ್ಲರೂ ಬರುವುದನ್ನು ನೋಡುತ್ತಾಳೆ ರತ್ನಿ. ಅವರೆಲ್ಲರನ್ನು ನೋಡುತ್ತಿದ್ದಂತೆ ರತ್ನಿಗೆ ಇನ್ನೂ ಖುಷಿಯಾಗಿ ಬಿಟ್ಟಿತು. ಮತ್ತೆ ಓಡಲು ಹೆಜ್ಜೆ ಹಾಕುತ್ತಿದ್ದಂತೆ ಏನೋ ನೆನಪಾಗಿ ಬದ್ರಿಯ ಮುಖವನ್ನು ನೋಡಿ ತನ್ನ 32 ಹಲ್ಲುಗಳನ್ನು ಬಿಟ್ಟು ಬದ್ರಿಯ ಕೈ ಹಿಡಿದು, ಬಾ ಬದ್ರಿ, ನೀನೇ ನನ್ನನ್ನು ಅವರ ಬಳಿ ಕರೆದುಕೊಂಡು ಹೋಗು, ಬಿದ್ದು ಬಿಟ್ಟರೆ ಕಷ್ಟ ಎಂದು ಹೇಳುತ್ತಾಳೆ. ಆಗ ಬದ್ರಿ ರತ್ನಿಯ ತಲೆಗೆ ಮೊಟಕಿ, ಈ ನಾಟಕಕ್ಕೆ ಏನು ಕಡಿಮೆ ಇಲ್ಲ ಎನ್ನುತ್ತಾನೆ. ಆಗ ಸಿದ್ಧಾರ್ಥ್ ತನ್ನ ತಂಗಿಯ ತಲೆಯನ್ನು ಸವರುತ್ತಾ, ಬದ್ರಿ ಯಾಕೆ ನೀನು ಅವಳ ತಲೆಗೆ ಮೊಟಕುವುದು, ಅವಳಿಗೆ ನೋವಾಗುತ್ತದೆ ಎಂದು ಬದ್ರಿಗೆ ಗದರುತ್ತಾನೆ ಸಿದ್ಧಾರ್ಥ್. ಬದ್ರಿ ಸೀಮೆಗಿಲ್ಲದ ಅಣ್ಣ ತಂಗಿ ಎಂದು ಗೊಣಗುತ್ತಾನೆ. ಅವನ ಮಾತಿಗೆ ಸಿದ್ಧಾರ್ಥ್ ಬದ್ರಿಯನ್ನು ದುರುಗುಟ್ಟಿ ನೋಡಿದರೆ ರತ್ನಿ ಬದ್ರಿಗೆ ಮೂತಿ ತಿರುಗಿಸಿ, ನಿನಗೆ ನಮ್ಮಿಬ್ಬರನ್ನು ನೋಡಿ ಹೊಟ್ಟೆ ಕಿಚ್ಚು ಎನ್ನುತ್ತಾಳೆ. ಇವರ ಈ ಕೋಳಿ ಜಗಳ ನಡೆಯುತ್ತಿದ್ದಂತೆ ಎಲ್ಲರೂ ರತ್ನಿಯ ಬಳಿ ಬರುತ್ತಾರೆ. ನಂತರ ರತ್ನಿ ತನ್ನ ಕೋಳಿ ಜಗಳವನ್ನು ನಿಲ್ಲಿಸಿ ತನ್ನ ಫ್ರೆಂಡ್ ಮೋಹನ್ರವರ ಬಳಿ ಹೋಗಿ ಅವರನ್ನು ತುಂಬು ಹೃದಯದಿಂದ ಅಪ್ಪಿ, ಹೇಗಿದ್ದೀಯಾ ಫ್ರೆಂಡ್ ಎಂದು ಕೇಳುತ್ತಾಳೆ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್, ಮತ್ತೆ thank you ನನ್ನನ್ನು ಇಷ್ಟು ಬೇಗ ತಾತ ಮಾಡಿದ್ದಕ್ಕೆ ಎನ್ನುತ್ತಾರೆ ಮೋಹನ್ರವರು.
ರತ್ನಿ ಮೋಹನ್ರವರಿಗೆ ಮುಗುಳು ನಗೆ ನೀಡಿ ನಂತರ ಗಿರಿಜಾರವರ ಬಳಿ ಹೋಗಿ ಅವರ ಆಶೀರ್ವಾದವನ್ನು ಪಡೆಯಲು ಬಗ್ಗುತ್ತಿದ್ದಂತೆಯೇ ಅವಳನ್ನು ಹಿಡಿದು ನಿಲ್ಲಿಸಿ, ಇದೆಲ್ಲ ಬೇಡ ಮಗಳೇ, ನೀನು ಮತ್ತು ನಿನ್ನ ಮಗು ಆರೋಗ್ಯವಾಗಿರಿ ಎಂದು ಹೇಳಿ ಆಶೀರ್ವಾದ ಮಾಡುತ್ತಾರೆ. ನಂತರ ರತ್ನಿ ರಮೇಶ್ ಬಳಿ ಹೋಗಿ, ಅಣ್ಣ ಹೇಗಿದ್ದೀಯಾ ಎಂದು ಕೇಳುತ್ತಾಳೆ. ಆಗ ರಮೇಶ್ ತಂಗಿಯನ್ನು ತುಂಬು ಹೃದಯದಿಂದ ತಬ್ಬಿ ಅವಳ ಹಣೆಗೆ ಆಸ್ಥೆಯಿಂದ ಮುತ್ತು ನೀಡಿ, ನಾನು ಚೆನ್ನಾಗಿದ್ದೀನಿ ಪುಟ್ಟ, ನೀನು ಹೇಗಿದ್ದೀಯಾ, ಇನ್ನು ಮೇಲೆ ಹುಷಾರಾಗಿರು ಎಂದು ಹೇಳುತ್ತಾನೆ. ರತ್ನಿ ಆಯಿತು ಎಂದು ತಲೆ ಆಡಿಸಿ ನಂತರ ಅಂಜಲಿ ಮತ್ತು ಚಂಚಲಾಳ ಬಳಿ ಹೋಗಿ ಅವರನ್ನು ಒಟ್ಟಿಗೆ ತಬ್ಬಿ ಖುಷಿ ಪಡುತ್ತಾಳೆ.
ಚಂಚಲ ರತ್ನಿಯ ಹೊಟ್ಟೆಯನ್ನು ಸವರುತ್ತಾ, ಅಯ್ಯೋ ರತ್ನಿ, ಪ್ರೆಗ್ನೆಂಟು ಅಂತೀಯ, ಹೊಟ್ಟೆನೇ ಮುಂದೆ ಬಂದಿಲ್ಲ, ಮತ್ತೆ ಮಗು ಕಿಕ್ ಮಾಡುತ್ತಾ, ನನಗೂ ಫೀಲ್ ಮಾಡಿಸು ಎಂದು ಖುಷಿಯಿಂದ ಕೇಳುತ್ತಾಳೆ.
ಚಂಚಲಾಳ ಮಾತಿಗೆ ಎಲ್ಲರೂ ಆಶ್ಚರ್ಯದಿಂದ ಅವಳನ್ನೇ ನೋಡಿದರೆ ಗಿರಿಜಾರವರು, ಏನೇ ಬಂದಿರುವುದು ನಿನಗೆ? 1.5 ತಿಂಗಳಿಗೆ ಹೊಟ್ಟೆ ಮುಂದೆ ಬಂದು ಮಗು ಕಿಕ್ ಮಾಡುತ್ತದಾ? ಯಾರು ಹೇಳಿದ್ದು ನಿನಗೆ ಎಂದು ಗದರುತ್ತಾರೆ. ಆಗ ಚಂಚಲ, ಅದು ಟಿವಿ ಮೊಬೈಲ್ನಲ್ಲಿ ನೋಡಿದ್ನಲ್ಲ, ಅದಕ್ಕೆ ಕೇಳಿದೆ ಎಂದು ಹಲ್ಲು ಕಿರಿಯುತ್ತಾ ಹೇಳುತ್ತಾಳೆ. ಅವೆರಡಕ್ಕೂ ಇನ್ನೂ ಸಮಯವಿದೆ. ಈಗ ನೀನು ಬಾಯಿ ಮುಚ್ಚಿ ನಿಲ್ಲು. ಹೆಣ್ಣಾಗಿ ಏನೂ ಗೊತ್ತಿಲ್ಲ. ಮಾತೆತ್ತಿದರೆ ನಾನು 4 ಮಕ್ಕಳುಗಳನ್ನು ಮಾಡಿಕೊಳ್ಳುತ್ತೇನೆ ಎಂದು ಹೇಳುವುದನ್ನು ಮಾತ್ರ ಕಲಿತಿದ್ದೀಯಾ ಎಂದು ಗಿರಿಜಾರವರು ಹೇಳುತ್ತಾರೆ. ಗಿರಿಜಾರವರ ಮಾತಿಗೆ ಚಂಚಲ ತನ್ನ ಅಮ್ಮನಿಗೆ ಮೂತಿ ತಿರುಗಿಸಿ ಸುಮ್ಮನೆ ನಿಲ್ಲುತ್ತಾಳೆ. ಎಲ್ಲರ ಬಳಿ ಮಾತನಾಡಿದ ರತ್ನಿ ಮತ್ತೆ ತನ್ನ ಫ್ರೆಂಡ್ ಮೋಹನ್ರವರ ಬಳಿ ಹೋಗಿ ಕೆಳಗಿನಿಂದ ಮೇಲಿನವರೆಗೂ ಅವರನ್ನು ನೋಡಿ, ವಾವ್ ಫ್ರೆಂಡ್, ಈ ಬಟ್ಟೆಯಲ್ಲಿ ನೀನು ತುಂಬ ಸೂಪರ್ ಆಗಿ ಕಾಣಿಸುತ್ತಿದ್ದೀಯಾ. ಒಳ್ಳೆ 25 ವರುಷದ ಹುಡುಗನ ಹಾಗೆ. ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸುತ್ತಿದ್ದೀಯಾ ಫ್ರೆಂಡ್ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಚಂಚಲ, ರಮೇಶ್, ಅಂಜಲಿ, ಸಿದ್ಧಾರ್ಥ್, ಗಿರಿಜಾರವರು, ಮೋಹನ್ರವರು ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಾ ಜೋರಾಗಿ ನಗವಾಡುತ್ತಾರೆ. ಆಗ ರತ್ನಿ, ಯಾಕೆ ನಾನೇನು ಸುಳ್ಳು ಹೇಳಿಲ್ಲ, ನನ್ನ ಫ್ರೆಂಡ್ ಈ ನೈಟ್ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದಾನೆ ಎಂದು ಮುಖ ಊದಿಸಿಕೊಂಡು ಹೇಳುತ್ತಾಳೆ ರತ್ನಿ. ಆಗ ಚಂಚಲ ರತ್ನಿಯ ಹೆಗಲ ಮೇಲೆ ಕೈ ಹಾಕಿ ರಾತ್ರಿ ಕಾರಿನಲ್ಲಿ ನಡೆದ ಮಾತುಕತೆಯನ್ನು ವಿವರಿಸಿ ಹೇಳುತ್ತಾಳೆ. ನಂತರವೇ ರತ್ನಿ ಎಲ್ಲರ ಅವತಾರವನ್ನು ನೋಡಿದ್ದು. ಆದರೂ ನೀವೆಲ್ಲ ಈ ರೀತಿ ಬಟ್ಟೆಯಲ್ಲಿ ತುಂಬ ಕ್ಯೂಟಾಗಿ ಕಾಣಿಸುತ್ತಿದ್ದೀರಾ ಎಂದು ರತ್ನಿ ಎಲ್ಲರಿಗೂ ಹೊಗಳುತ್ತಾಳೆ. ಕಮಲಮ್ಮ, ಸಾಕು ಮಾತನಾಡುತ್ತಾ ನಿಂತಿರುವುದು. ನಿನ್ನ ಅಣ್ಣ ಯಾರಿಗೂ ಊಟ ಕೊಡಿಸದೆ ನಿನ್ನನ್ನು ನೋಡುವ ಸಲುವಾಗಿ ಹಾಗೆ ಕರೆದುಕೊಂಡು ಬಂದು ಬಿಟ್ಟಿದ್ದಾನೆ ಅನ್ನಿಸುತ್ತದೆ. ಎಲ್ಲರನ್ನೂ ಒಳಗೆ ಕರೆದುಕೊಂಡು ಬಾ, ನಾನು ಅಡುಗೆ ತಯಾರಿ ಮಾಡಿಕೊಳ್ಳುತ್ತೇನೆ ಎನ್ನುತ್ತಾರೆ ಕಮಲಮ್ಮ. ತನ್ನ ಅತ್ತೆಯ ಮಾತಿಗೆ ರತ್ನಿ ಆಯಿತು ಎಂದು ತಲೆ ಆಡಿಸಿ ಎಲ್ಲರನ್ನು ಮನೆಯ ಒಳಗೆ ಕರೆದುಕೊಂಡು ಹೋಗಿ ರಮೇಶ್, ಸಿದ್ಧಾರ್ಥ್, ಮೋಹನ್ ರವರಿಗೆ ಬದ್ರಿಯ ಹೊಸ ಬಟ್ಟೆಗಳನ್ನು ನೀಡಿ ಫ್ರೆಶ್ ಆಗಲು ಹೇಳುತ್ತಾಳೆ. ನಂತರ ಗಿರಿಜರವರಿಗೆ ತನ್ನ ಅತ್ತೆಯ ಹೊಸ ಸೀರೆ ನೀಡಿ ಅವರಿಗೂ ಸ್ನಾನ ಮಾಡಲು ಹೇಳುತ್ತಾಳೆ. ನಂತರ ಚಂಚಲ ಮತ್ತು ಅಂಜಲಿಗೆ ತನ್ನ ಹೊಸ ಬಟ್ಟೆ ನೀಡಿ ಅವರಿಗೂ ಸ್ನಾನ ಮಾಡಲು ಹೇಳಿ ತನ್ನ ಅತ್ತೆಗೆ ಸಹಾಯ ಮಾಡಲು ಅಡುಗೆ ಮನೆಯ ಕಡೆಗೆ ಹೋಗುತ್ತಾಳೆ.
ರತ್ನಿ ಅಡುಗೆ ಮನೆಯ ಕಡೆಗೆ ಹೋಗುವುದಕ್ಕಿಂತ ಮುಂಚೆಯೇ ಬದ್ರಿ ತನ್ನ ತಾಯಿಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡುತ್ತಿರುತ್ತಾನೆ. ಅವಳು ಹೋದರೂ ಅವಳ ಬಳಿ ಏನನ್ನೂ ಕೆಲಸ ಮಾಡಿಸದೆ ಅವಳನ್ನು ಹೊರಗೆ ಕಳುಹಿಸಿ ಅಮ್ಮ ಮಗ ಇಬ್ಬರೇ ಅಡುಗೆ ತಯಾರಿಯಲ್ಲಿ ಮುಳುಗುತ್ತಾರೆ.
ಸ್ನಾನ ಮಾಡಿ ಬಂದ ಅಂಜಲಿ ತನ್ನ ಅತ್ತೆಗೆ ಸಹಾಯ ಮಾಡಲು ಅಡುಗೆ ಮನೆಯ ಒಳಗೆ ಹೋದ ನಂತರವೇ ಬದ್ರಿ ಹೊರಗೆ ಬಂದಿದ್ದು. ಅಷ್ಟರಲ್ಲೇ ತನ್ನ ತಂಗಿಯ ಜೊತೆ ಸಿದ್ಧಾರ್ಥ್ ಮಾತುಕತೆಯಲ್ಲಿ ಕುಳಿತಿರುತ್ತಾನೆ. ರತ್ನಿ ತನ್ನ ಅಣ್ಣನ ಎದೆಗೆ ಒರಗಿ ಅವನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾ ಆಯ್ತು ಆಯ್ತು ಎನ್ನುತ್ತಿರುತ್ತಾಳೆ. ಎಲ್ಲರೂ ಸ್ನಾನ ಮಾಡಿ ಬಂದ ನಂತರ ಎಲ್ಲರಿಗೂ ಕಮಲಮ್ಮ ಮತ್ತು ಅಂಜಲಿ ಊಟ ಬಡಿಸುತ್ತಾರೆ. ಬದ್ರಿ ಅಂಜಲಿಯನ್ನು ಕೂಡ ಊಟಕ್ಕೆ ಕೂರಿಸಿ ಅವನು ಊಟ ಬಡಿಸಲು ನಿಲ್ಲುತ್ತಾನೆ. ಸಿದ್ಧಾರ್ಥ್ ತನ್ನ ತಟ್ಟೆಯಲ್ಲಿದ್ದ ಊಟವನ್ನು ತನ್ನ ತಂಗಿಗೂ ತಿನ್ನಿಸುತ್ತಾ ತಾನು ಊಟ ಮಾಡುತ್ತಿರುತ್ತಾನೆ. ರತ್ನಿ ನಾನು ಈಗ ತಾನೇ ಊಟ ಮಾಡಿದೆ ಬೇಡ ಅಣ್ಣ ಎಂದು ಹೇಳಿದರೂ ಅವಳ ಮಾತನ್ನು ಕೇಳದೆ ಅವಳನ್ನು ಓಲೈಸಿ ಒಂದೊಂದೇ ತುತ್ತು ಅವಳ ಬಾಯಿಗೆ ಇಡುತ್ತಿದ್ದ ಸಿದ್ಧಾರ್ಥ್. ಎಲ್ಲರ ಊಟ ಮುಗಿಯುತ್ತಿದ್ದಂತೆಯೇ ಅಂಜಲಿಯ ಅಪ್ಪ ಅಮ್ಮ ಮತ್ತು ರತ್ನಿಯ ಅಪ್ಪ ಅಮ್ಮ ಸಿದ್ಧಾರ್ಥ್ ಮನೆಯವರು ಬಂದಿರುವುದನ್ನು ಬದ್ರಿ ತಿಳಿಸಿದ್ದರಿಂದ ಅವರು ಕೂಡ ಮನೆಗೆ ಬರುತ್ತಾರೆ. ಬದ್ರಿಯ ಮನೆ ಹಬ್ಬದ ವಾತಾವರಣವಾಗಿತ್ತು. ರತ್ನಿಯ ಖುಷಿಗೆ ಪರವೇ ಇಲ್ಲ. ಎಲ್ಲರನ್ನೂ ಒಂದೇ ಮನೆಯಲ್ಲಿ ನೋಡಿ ಅವಳಿಗೆ ಆದ ಖುಷಿ ಅಷ್ಟಿಷ್ಟಲ್ಲ. ರತ್ನಿ ಬದ್ರಿ ಕೊಂಡುಕೊಂಡಿದ್ದ ಹೊಸ ಕಾರನ್ನು ಎಲ್ಲರಿಗೂ ಖುಷಿಯಿಂದ ತೋರಿಸಿ ಅದರಲ್ಲಿ ಎಲ್ಲರನ್ನೂ ಕೂರಿಸಿಕೊಂಡು ಊರು ಸುತ್ತುವ ಆಸೆಯನ್ನು ಹೇಳಿದ್ದರಿಂದ ಸಿದ್ಧಾರ್ಥ್ ತನ್ನ ತಂಗಿಯ ಆಸೆಗೆ ಇಲ್ಲ ಎನ್ನಲಾಗದೆ ಅವನೇ ಡ್ರೈವ್ ಮಾಡಿಕೊಂಡು ಎಲ್ಲರನ್ನೂ ಕೂರಿಸಿಕೊಂಡು ಎರಡು ರೌಂಡ್ ಸುತ್ತಿದ್ದ. ಮಧ್ಯಾಹ್ನದ ಊಟ ಹಬ್ಬದ ಅಡುಗೆಯಾಗಿತ್ತು. ಎಲ್ಲರೂ ಸೇರಿ ಅಡುಗೆ ಕೆಲಸವನ್ನು ಮುಗಿಸಿ ಊಟವನ್ನು ಮಾಡಿದರು. ಮಧ್ಯಾಹ್ನದ ಊಟ ಕೂಡ ಸಿದ್ಧಾರ್ಥ್ ಕೈ ತುತ್ತೇ ರತ್ನಿಯ ಹೊಟ್ಟೆಗೆ ಸೇರಿದ್ದು. ಸಂಜೆ ಸಮಯವಾದ ಮೇಲೆ ಅಂಜಲಿಯ ಅಪ್ಪ ಅಮ್ಮ ಮತ್ತು ರತ್ನಿಯ ಅಪ್ಪ ಅಮ್ಮ ಮನೆಗೆ ಹೊರಟರೆ
ಇನ್ನುಳಿದವರು ಬದ್ರಿಯ ಮನೆಯಲ್ಲಿ ಉಳಿಯುತ್ತಾರೆ. ರಾತ್ರಿಯ ವೇಳೆ ಎಂದಿನಂತೆ ಅವರು ಯಾವಾಗಲೂ ಮಲಗುವ ರೀತಿಯಲ್ಲಿ ತೊಟ್ಟಿಯ ಸುತ್ತ ಚಾಪೆ ಹಾಸಿದ್ದರು. ಆದರೆ ಇಂದು ರತ್ನಿ ತೊಟ್ಟಿಯ ಒಳಗೆ ಮಲಗಿ ಆಕಾಶ ನೋಡುವ ಆಸೆಯನ್ನು ವ್ಯಕ್ತಪಡಿಸಿದ್ದರಿಂದ ತನ್ನ ಹೆಂಡತಿಯ ಆಸೆಗೆ ಇಲ್ಲ ಎನ್ನಲಾಗದೆ ಬದ್ರಿ ತೊಟ್ಟಿಯ ಒಳಗೆ ಚಾಪೆ ಹಾಸಿ ಎಲ್ಲರಿಗೂ ಹಾಸಿಗೆಯನ್ನು ಕೂಡ ಹಾಸುತ್ತಾನೆ. ತೊಟ್ಟಿ ಸ್ವಲ್ಪ ಅಗಲವಾಗಿದ್ದರಿಂದ ಎಲ್ಲರೂ ಒಳಗೆ ಮಲಗಬಹುದಾಗಿತ್ತು. ತನ್ನ ಹೆಂಡತಿಗೆ ತಣ್ಣಿ ಗಾಳಿ ಹಿಡಿಯಬಾರದು ಎಂದು ಬದ್ರಿ ಅವಳಿಗೆ ಸ್ವೆಟರ್ ತೊಡಿಸಿ ಕಿವಿಗೆ ಹತ್ತಿ ಹಾಕಿ ತಲೆಗೆ ಬಟ್ಟೆ ಕಟ್ಟಿ ಕಾಲಿಗೆ ಸಾಕ್ಸ್ ಕೂಡ ಹಾಕುತ್ತಾನೆ. ರತ್ನಿ ತನ್ನ ಅಣ್ಣನ ತೋಳ ಮೇಲೆ ತಲೆ ಇಟ್ಟು ಮಲಗುತ್ತಾಳೆ. ತೊಟ್ಟಿಯ ಮಧ್ಯಭಾಗದಲ್ಲಿ ರತ್ನಿ ಮಲಗಿದರೆ ಅವಳ ಒಂದು ಕಡೆ ಬದ್ರಿ ಮಲಗಿದರೆ ಇನ್ನೊಂದು ಕಡೆ ತನ್ನ ಅಣ್ಣ ಇದ್ದ ಸಿದ್ಧಾರ್ಥ್, ಇನ್ನೊಂದು ಕಡೆ ಅಂಜಲಿ ಇದ್ದರೆ ಬದ್ರಿಯ ಇನ್ನೊಂದು ಕಡೆ ರಮೇಶ್, ಪಕ್ಕ ಚಂಚಲ ಇದ್ದಳು. ಎಲ್ಲರೂ ಆಕಾಶದಲ್ಲಿ ಕಾಣುವ ನಕ್ಷತ್ರವನ್ನು ನೋಡುತ್ತಾ ಇಷ್ಟು ದಿನದ ದಿನಚರಿಗಳನ್ನು ಮಾತನಾಡುತ್ತಾ ನಿದ್ದೆಗೆ ಜಾರುತ್ತಾರೆ. ರತ್ನಿ ಮಲಗಿದ ತಕ್ಷಣ ಸಿದ್ಧಾರ್ಥ್ ರತ್ನಿಯನ್ನು ನಿಧಾನವಾಗಿ ತನ್ನ ತೋಳಿನಲ್ಲಿ ಎತ್ತಿಕೊಂಡು ಬದ್ರಿಯ ರೂಮಿನಲ್ಲಿ ಮಲಗಿಸಿ ಕುತ್ತಿಗೆವರೆಗೂ ಬೆಡ್ಶೀಟನ್ನು ಹೊದಿಸುತ್ತಾನೆ. ಏಕೆಂದರೆ ತನ್ನ ತಂಗಿ ಈಗ ಗರ್ಭಿಣಿ, ಈ ಸಮಯದಲ್ಲಿ ಅವಳಿಗೆ ಹೆಚ್ಚು ತಣ್ಣಗಾಳಿ ಸೋಕಬಾರದು ಎಂದು ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸಿದ್ದ ಸಿದ್ಧಾರ್ಥ್. ನಂತರ ಬದ್ರಿಯನ್ನು ಎಬ್ಬಿಸಿ ರೂಮಿಗೆ ಕಳುಹಿಸಿ ಅಂಜಲಿ, ರಮೇಶ್, ಸಿದ್ಧಾರ್ಥ್, ಚಂಚಲ ಮಾತ್ರ ತೊಟ್ಟಿಯ ಮಧ್ಯೆ ಮಲಗುತ್ತಾರೆ. ತನ್ನ ಹೆಂಡತಿಗೂ ಕೂಡ ಬೆಚ್ಚನೆಯ ಬೆಡ್ಶೀಟನ್ನು ಹೊದಿಸಿ ಅವಳ ತಲೆಯನ್ನು ತನ್ನ ತೋಳ ಮೇಲೆ ಎತ್ತಿಕೊಂಡ ಸಿದ್ಧಾರ್ಥ್ ತಾನು ಕೂಡ ನಿದ್ರೆಗೆ ಜಾರುತ್ತಾನೆ. ಇತ್ತ ರಮೇಶ್ ತನ್ನ ಹೆಂಡತಿಯ ಒದ್ದಾಟವನ್ನು ತಿಳಿದಿದ್ದರಿಂದ ಅವಳು ಒದ್ದಾಡದ ಹಾಗೆ ದಿಂಬನ್ನು ಅವಳಿಗೆ ತಬ್ಬಲು ಕೊಟ್ಟು ಮಲಗಿಸಿ ಅವಳ ಒಂದು ಕೈಯನ್ನು ತನ್ನ ಕೈಯಲ್ಲಿ ಭದ್ರವಾಗಿ ಹಿಡಿದು ಮಲಗುತ್ತಾನೆ. ಏಕೆಂದರೆ ಅವಳು ಒದ್ದಾಡಿ ಆ ಕಡೆ ಈ ಕಡೆ ಹೋದರೆ ತನಗೆ ಎಚ್ಚರವಾಗಲಿ ಎಂದು. ಹೀಗೆ 3 ದಿನ ಸಿದ್ಧಾರ್ಥ್ ಮನೆಯವರು ಬದ್ರಿಯ ಮನೆಯಲ್ಲಿ ಉಳಿದುಕೊಳ್ಳುತ್ತಾರೆ. ಮಾರನೆಯ ದಿನ ಸಿದ್ಧಾರ್ಥ್ ಬೆಂಗಳೂರಿಗೆ ಹೋಗುವ ವಿಷಯವನ್ನು ತಿಳಿಸಿ ರತ್ನಿಯನ್ನು ಕೂಡ ತನ್ನ ಜೊತೆಗೆ ಕರೆದುಕೊಂಡು ಹೋಗಲು ಕೇಳಿದ್ದರಿಂದ ಬದ್ರಿ ಕಡ್ಡಿ ಮುರಿದ ಹಾಗೆ ನಾನು ಅವಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದು ಹೇಳುತ್ತಾನೆ. ಈ ವಿಚಾರದ ಸಲುವಾಗಿ ಅರ್ಧ ಗಂಟೆ ಬದ್ರಿ ಮತ್ತು ಸಿದ್ಧಾರ್ಥ್ ಮಧ್ಯೆ ಕೋಳಿ ಜಗಳ ನಡೆಯುತ್ತಲೇ ಇತ್ತು. ಇವರ ಜಗಳ ಇದ್ದುದೇ ಎಂದು ಯಾರೂ ಅವರ ಮಧ್ಯೆ ಹೋಗದೆ ತಮ್ಮ ಪಾಡಿಗೆ ತಾವು ತಮ್ಮ ಕೆಲಸದಲ್ಲಿ ಮುಳುಗಿದ್ದರು. ರಮೇಶ್ ಮತ್ತು ಚಂಚಲ ತನ್ನ ಅಪ್ಪ ಅಮ್ಮನ ಮನೆಗೆ ಹೋಗಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ತೋಟದ ಕೆಲಸವನ್ನು ನೋಡಿಕೊಂಡು ಬಂದು ಅವರು ಅಲ್ಲೇ 2 ದಿನ ಉಳಿದಿದ್ದರು. ಸಿದ್ಧಾರ್ಥ್ ಮತ್ತು ಬದ್ರಿಯ ಜಗಳ ಒಂದು ಗಂಟೆಯಾದರೂ ಮುಗಿಯುವ ಲಕ್ಷಣವೇ ಕಾಣಲಿಲ್ಲ. ರತ್ನಿ ಇತ್ತ ತನ್ನ ಗಂಡನನ್ನೂ ಬಿಟ್ಟು ಕೊಡದೆ ಇತ್ತ ತನ್ನ ಅಣ್ಣನನ್ನೂ ಬಿಟ್ಟು ಕೊಡದೆ ಮಧ್ಯದಲ್ಲಿ ಯಾರಿಗೆ ಸಪೋರ್ಟ್ ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ಕುಳಿತು ಬಿಟ್ಟಿದ್ದಳು. ಅವಳಿಗೆ ಹೆಚ್ಚಿನ ಒಲವು ತನ್ನ ಗಂಡನ ಬಳಿಯಲ್ಲಿಯೇ ಇತ್ತು. ಈ ಸಮಯದಲ್ಲಿ ಅವಳ ಮನಸ್ಸು ಹೆಚ್ಚು ಬದ್ರಿಯ ಜೊತೆಯಲ್ಲಿ ಉಳಿಯಬೇಕು ಎಂದು ಹೇಳುತ್ತಿದ್ದರೂ ಅದನ್ನು ತನ್ನ ಅಣ್ಣನ ಬಳಿ ಹೇಳಲು ಏನೋ ಒಂದು ಥರ ಬೇಜಾರು. ಎಲ್ಲಿ ತನ್ನ ಅಣ್ಣ ಬೇಜಾರು ಮಾಡಿಕೊಳ್ಳುತ್ತಾನೋ ಎಂದು. ಅದಕ್ಕೆ ಅವಳೇನು ಮಾತನಾಡದೆ ಸುಮ್ಮನೆ ಕುಳಿತು ಬಿಟ್ಟಿದ್ದಳು.
ಇವರ ಕೋಳಿ ಜಗಳ ನಿಲ್ಲದೆ ಇರುವುದನ್ನು ನೋಡಿದ ಗಿರಿಜಾರವರು ಅವರಿಬ್ಬರ ಬಳಿ ಬಂದು, ನಿಮ್ಮದಿನ್ನೂ ಮುಗಿದಿಲ್ಲವಾ? ಇನ್ನು ಎಷ್ಟೊತ್ತು ಇದೇ ರೀತಿ ಮಾತನಾಡುತ್ತಾ ಕೂರುತ್ತೀರಾ ಎಂದು ಹೇಳಿ ಸಿದ್ಧಾರ್ಥ್ ಕಡೆ ತಿರುಗಿ, ಸಿದ್ದು, ಈ ಸಮಯದಲ್ಲಿ ರತ್ನಿ ತನ್ನ ಗಂಡನ ಜೊತೆಯಲ್ಲಿರುವುದೇ ಹೆಚ್ಚು ಸೂಕ್ತ. ಏಕೆಂದರೆ ಗರ್ಭಿಣಿ ಹೆಣ್ಣು ಈ ಸಮಯದಲ್ಲಿ ಹೆಚ್ಚು ಬಯಸುವುದು ತನ್ನ ಗಂಡನ ಸನಿಹವನ್ನೇ. ಇದು ಅವಳ ಮನಸ್ಸಿನಲ್ಲೂ ಇದೆ. ಆದರೆ ರತ್ನಿ ಇದನ್ನು ಹೇಳಿದರೆ ಎಲ್ಲಿ ನಿನಗೆ ಬೇಜಾರಾಗುತ್ತದೆಯೋ ಎಂದು ಸಪ್ಪೆ ಮುಖ ಮಾಡಿಕೊಂಡು ಕೂತಿದ್ದಾಳೆ. ಬೇಕಾದರೆ ಅವಳನ್ನೇ ಕೇಳು ನೀನು ಎಂದು ಹೇಳುತ್ತಾರೆ ಗಿರಿಜಾರವರು. ಆಗ ಸಿದ್ಧಾರ್ಥ್ ರತ್ನಿಯ ಮುಖವನ್ನು ನೋಡುತ್ತಾನೆ. ರತ್ನಿ ಏನೂ ಹೇಳದೆ ಸುಮ್ಮನೆ ಪೆಚ್ಚು ಮುಖ ಮಾಡಿ ಕೂತಿರುತ್ತಾಳೆ. ಆಗ ಬದ್ರಿ ರತ್ನಿಗೆ ಕಣ್ಣಿನಲ್ಲಿಯೇ ಹೇಳು, ನಾನು ಬರುವುದಿಲ್ಲ, ಇಲ್ಲೇ ಇರುತ್ತೇನೆ ಎಂದು ಹೇಳು ಎಂದು ಕಣ್ಣ ಸನ್ನೆಯಲ್ಲಿಯೇ ಹೇಳುತ್ತಾನೆ. ಈ ಕಡೆ ಸಿದ್ಧಾರ್ಥ್, ರತ್ನಿ ಪುಟ್ಟ, ಅತ್ತೆ ಹೇಳುತ್ತಿರುವುದು ನಿಜವಾ? ನೀನು ಇಲ್ಲೇ ಇರುತ್ತೀಯಾ? ನನ್ನ ಜೊತೆ ಬರುವುದಿಲ್ಲವಾ ಎಂದು ಕೇಳುತ್ತಾನೆ. ಆಗ ರತ್ನಿ, ನಾನು ಏನೂ ಹೇಳದಿದ್ದರೆ ಇವರಿಬ್ಬರ ಜಗಳ ನಿಲ್ಲುವುದಿಲ್ಲ ಎಂದು ಎದ್ದು ತನ್ನ ಅಣ್ಣನ ಬಳಿ ಹೋಗಿ ಅವನ ಎದೆಗೆ ಒರಗಿ ಸುಮ್ಮನೆ ನಿಲ್ಲುತ್ತಾಳೆ ರತ್ನಿ. ಆಗ ಬದ್ರಿಗೆ ಎಲ್ಲಿಲ್ಲದ ಕೋಪ ಬಂದು ಬಿಟ್ಟಿತು. ನಾನು ಅವಳನ್ನು ಇಲ್ಲಿಯೇ ಇರಿಸಿಕೊಳ್ಳಲು ಇವಳ ಅಣ್ಣನ ಜೊತೆ ನಾನು ಜಗಳವಾಡುತ್ತಿದ್ದರೆ ಇವಳು ಏನೂ ಹೇಳದೆ ಅವನ ಎದೆಗೆ ಒರಗಿ ನಿಂತಿದ್ದಾಳೆ ಗೂಬೆ ತಂದು. ನನಗೆ ಮಾತ್ರ ಇವಳ ಜೊತೆ ಇರಬೇಕು ಅಂತ ಅನ್ನಿಸುತ್ತಿದೆ, ಇವಳಿಗೆ ನನ್ನ ಜೊತೆ ಇರಬೇಕು ಅಂತ ಅನ್ನಿಸುತ್ತಾನೇ ಇಲ್ಲವೇನೋ ಎಂದು ಗೊಣಗಿಕೊಳ್ಳುತ್ತಾನೆ. ಬದ್ರಿಗೆ ತನ್ನ ಪುಟ್ಟ ಹೆಂಡತಿಯನ್ನು ಬಿಟ್ಟಿರಲು ಕಷ್ಟವಾಗಿದ್ದರಿಂದ ಅವಳೆಲ್ಲಿ ಬೆಂಗಳೂರಿಗೆ ಹೋಗಿಬಿಡುತ್ತಾಳೋ ಎಂಬುವ ಆತಂಕದಿಂದ ನಿಂತಲ್ಲಿಯೇ ಅವರಿಬ್ಬರನ್ನು ನೋಡುತ್ತಾ ಚಡಪಡಿಸುತ್ತಿದ್ದಾನೆ. ರತ್ನಿ ತನ್ನ ಅಣ್ಣನ ಎದೆಗೆ ಒರಗಿಯೇ, ಅಣ್ಣ ಬೇಜಾರು ಮಾಡಿಕೊಳ್ಳಬೇಡ, ನಾನು ಪಾಪು ಆಗುವ ತನಕ ಬದ್ರಿಯ ಜೊತೆಯಲ್ಲೇ ಇರುತ್ತೇನೆ. ನನಗೆ ಅವನನ್ನು ನೋಡದೆ ಇರುವುದಕ್ಕೆ ಆಗುವುದಿಲ್ಲ ಅಣ್ಣ. ಪಾಪು ಆದ ತಕ್ಷಣ ನಾನು ನಿಮ್ಮ ಮನೆಗೆ ಬರುತ್ತೇನೆ, ಪ್ಲೀಸ್ ಅಣ್ಣ ಬೇಜಾರಾಗಬೇಡ. ನಾನು ಈಗ ಬೆಂಗಳೂರಿಗೆ ಬಂದರೂ ನನಗೆ 2 ದಿನ ಕೂಡ ಅಲ್ಲಿ ಬದ್ರಿ ಇಲ್ಲದೆ ನೆಮ್ಮದಿಯಾಗಿ ಇರುವುದಕ್ಕೆ ಆಗುವುದಿಲ್ಲ. ನನಗೆ ಯಾವಾಗಲೂ ಬದ್ರಿಯ ನೆನಪಾಗುತ್ತದೆ. ನೆನಪು ಆದ ತಕ್ಷಣ ಅವನನ್ನು ಕರೆದರೆ ಅವನು ಬರುವುದಕ್ಕೆ ಒಂದು ದಿನವಾದರೂ ಬೇಕಾಗುತ್ತದೆ. ತುಂಬ ದೂರ ಅಲ್ಲವೇ ಬೆಂಗಳೂರು, ಅದಕ್ಕೆ ನಾನು ಮಗುವಾಗುವ ತನಕ ಇಲ್ಲೇ ಇರುತ್ತೇನೆ, ಪ್ಲೀಸ್ ಅಣ್ಣ ಬೇಜಾರಾಗಬೇಡ ಎಂದು ತನ್ನ ಅಣ್ಣನ ಬಳಿ ವಿನಯವಾಗಿ ಕೇಳುತ್ತಾಳೆ ರತ್ನಿ.